ನಮಸ್ಕಾರ. ನಾವು ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಹೂಡಿ ಚಿನ್ನಿ. ಏನಿವತ್ತು ಮಹದೇವಪುರ ಕ್ಷೇತ್ರದ ಹೂಡಿ ಭಾಗದಲ್ಲಿ ಬಗನಿ ರೆಸಿಡೆನ್ಸಿಯಲ್ಲಿ ಒಂದು ಹಾಲಲ್ಲಿ ಏನು ಭಾರತೀಯ ಸರ್ವ ಸಂಘಟನೆಗಳ ಸಮಾನತೆ ಒಕ್ಕೂಟ ಅಂತ ಎಲ್ಲ ಸಂಘಟನೆಗಳನ್ನು ಸುಮಾರು 50ರಿಂದ 80 ಸಂಘಟನೆಗಳು ಇವತ್ತು ಭಾಗಿಯಾಗಿ ಸುಮಾರು ಒಂದು 100 ಸಂಘಟನೆ, 150 ಸಂಘಟನೆ ಸೇರುವಂಥ ಸಾಧ್ಯತೆ ಇದೆ. ಎಲ್ಲ ಸಂಘಟನೆಗಳಿಂದನೂ 100-100 ಜನ ಹೋದ್ರೂ ಸುಮಾರು 10-15 ಸಾವಿರ ಜನ ನಿಮ್ಮ ವಿರುದ್ಧವಾಗಿ ಹೋರಾಟ ಮಾಡೋದು, ನಮ್ಮ ನ್ಯಾಯಗಳನ್ನು ಗೆಲ್ಲಿಸುವಂಥ ಕೆಲಸ, ನಾವು ಗೆಲ್ಲುವಂಥ ಕೆಲಸ ಮಾಡ್ತೀವಿ. ಇನ್ನು ಹಲವಾರು ಹೋರಾಟಗಾರರು ಇವತ್ತು ಬಂದಿರೋದಕ್ಕೆ ಅವ್ರಿಗೆಲ್ರಿಗೂ ಅಭಿನಂದಿಸ್ತೀವಿ. ಜೊತೆಗೆ ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರು, ಪತ್ರಕರ್ತರು ಮತ್ತು ಎಲ್ಲ ಭಾಗದ ಒಂದು ಫೌಂಡೇಶನ್ ಆಗಿರ್ಬೋದು, ಟ್ರಸ್ಟ್ಗಳಾಗಿರ್ಬೋದು, ದಲಿತ ಪರ, ಕನ್ನಡ ಪರ, ಕಾರ್ಮಿಕರ ಪರ, ರೈತರ ಪರ ಸಂಘಟನೆಗಳು, ಇನ್ನೂ ಈ ಥರ ಎಲ್ಲ ಸಂಘಟನೆಗಳು ಇವತ್ತು ಚಾಲಕರ ಸಂಘಟನೆಗಳು ಎಲ್ಲರೂ ಬಂದು ಇವತ್ತು ಈ ಒಂದು ಒಕ್ಕೂಟದಲ್ಲಿ ಭಾಗಿಯಾಗಿ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ಲರೂ ಒಗ್ಗಟ್ಟಾಗಿರ್ತೀವಿ ಅನ್ನೋ ಮಾತು ಸಹ ಈ ಒಂದು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ನಿಜವಾಗ್ಲೂ ಅವ್ರಿಗೆಲ್ರಿಗೂ ಋಣಿಯಾಗಿರ್ತೀವಿ. ಇವತ್ತು ನಮ್ಮ ಒಂದು ಏನು ಈ ಒಂದು ಒಕ್ಕೂಟ ಮಾಡಬೇಕು ಅನ್ನೋ ಉದ್ದೇಶ ಇತ್ತು, ಆ ಒಕ್ಕೂಟ ಮುಂದಿನ ದಿನಗಳಲ್ಲಿ ಇಡೀ ದೇಶಾದ್ಯಂತ ನ್ಯಾಯಗಳು ಕೊಡಿಸುವಂಥ ಕೆಲಸ ಒಗ್ಗಟ್ಟಿನಿಂದ ಬಲ ಇದೆ. ಬಲ ಉಪಯೋಗಿಸ್ಬೇಕಾದ್ರೆ ಸಂಘಟನೆ ಅವಶ್ಯಕತೆ ಅದು ಇವತ್ತಾಗಿದೆ. ಇವತ್ತು ಇನ್ನು ಮುಂದೆ ಯಾವುದೇ ಒಂದು ಹೋರಾಟಗಾರರನ್ನ ಕಡೆಗಣಿಸಿದ್ದೇ ಆಗಲಿ, ಅವ್ರನ್ನ ಬೆಲೆ ಕೊಡ್ದಂಗೆ, ಅವ್ರ ನ್ಯಾಯ ಕೊಡ್ದಂಗೆ ಯಾವುದೇ ಒಂದು ಅಧಿಕಾರಿ ಮಾಡಿದ್ದಲ್ಲಿ ಇಡೀ ಒಕ್ಕೂಟ ಅವ್ರಿಗೆ ಬುದ್ಧಿ ಕಲಿಸುವಂಥ ಕೆಲಸ ಆಗುತ್ತೆ ಅಂತೇಳಿ ಈ ಸಮಯದಲ್ಲಿ ಹೇಳಿಕೆ ಬಯಸ್ತೀನಿ.
ಇವತ್ತೇನು ಹೂಡಿ ಮಾದಾಪುರ ಕ್ಷೇತ್ರದಲ್ಲಿ ಖಾಸಗಿ ಹೋಟೆಲಲ್ಲಿ ಚಿಂತನ ಸಭೆ ಕರೆದಂಥ, ಒಕ್ಕೂಟ ಚಿಂತನ ಸಭೆ ಕರೆದಂಥ ಹೂಡಿ ಚಿನ್ನರ ಮೊದಲನಾಗಿ ಅಭಿನಂದನೆಗಳು. ಇವತ್ತೆಲ್ಲ ನಾವು 53 ಸಂಘಟನೆಗಳು ರಾಜ್ಯಾಧ್ಯಕ್ಷರು ಸೇರಿ ಇವತ್ತು ಒಳ್ಳೆ ಚಿಂತನ ಸಭೆ ಆಗಿದೆ. ಇವತ್ತೆಲ್ಲ ನಮ್ಮ ನಾಡು ಉಳಿಬೇಕಾಗಿದೆ, ನಮ್ಮ ಪರಿಸರ ಉಳಿಬೇಕಾಗಿದೆ, ನಮ್ಮ ಕನ್ನಡ ವಿದ್ಯಾರ್ಥಿಗಳು ಉಳಿಬೇಕಾಗಿದೆ, ಯುವಕರು ಉಳಿಬೇಕಾಗಿದೆ. ಅದರಿಂದ ನಾವೆಲ್ಲ ಒಗ್ಗಟ್ಟಾಗಿ ಮುಂದಿನದಲ್ಲಿ ಏನೇ ಏನು ಇಷ್ಟಿಲ್ ಗೇಮ್ಗಳಿದೆ, ಆ ಗೇಮ್ಗಳ ವಿರುದ್ಧ ಮುಂದಿನದಲ್ಲಿ ಸಾವಿರಾರು ಜನ ಸೇರಿ ಹೋರಾಟ ಮಾಡೋಂಥ ಇದೊಂದು ನಮಗೆ ಒಂದು ಶಕ್ತಿ ತಂದಿದೆ. ಇವತ್ತು ಖುಷಿ ಆಗ್ತಾಯಿದೆ. ಮುಂದಿನ ನಮ್ಮ ಪೀಳಿಗೆ ಕರ್ನಾಟಕ ವಿದ್ಯಾರ್ಥಿಗಳನ್ನ, ಯುವಕರನ್ನ ಉಳಿಸೋಂಥ ಕೆಲಸ ನಾವು ಮಾಡ್ತೀವಿ. ಆ ವಿದ್ಯಾರ್ಥಿಗಳಿಗೆ ಮೋಟಿವೇಶನ್ ಮಾಡಿ ಇಂಥರ ಸಂಘಟನೆಗಳಿಗೆ ಒಕ್ಕೂಟಕ್ಕೆ ಕರ್ಕೊಂಬರೋಂಥ ಕೆಲಸ ಮುಂದೆ ನಾವು ಮಾಡ್ತೀವಿ. ಹೂಡಿ ಚಿನ್ನರು ನಾವೆಲ್ಲ ಸೇರಿ, ಹಿರಿಯ ಹೋರಾಟಗಾರರೆಲ್ಲ ಸೇರಿ ಒಗ್ಗಟ್ಟಾಗಿ ಕನ್ನಡ ಸೇವೆ ಕೆಲಸ ಮಾಡ್ತೀವಿ. ಮತ್ತು ದಲಿತ ಪರ ಆಗ್ಬೋದು, ಹಿಂದೂ ಪರ ಆಗ್ಬೋದು, ಅಲ್ಪಸಂಖ್ಯಾತರ ಪರ ಆಗ್ಬೋದು, ಯಾವುದೇ ಅನ್ಯಾಯ ಆದಾಗ ನಾವೆಲ್ಲ ಒಗ್ಗಟ್ಟಾಗಿ ಮುಂದೆ ನಿಂತ್ಕೊಂಡು ಹೋರಾಟ ಮಾಡ್ತೀವಿ.
ಎಲ್ಲರೂ ಹೆಸರು BM Munimarappa ಅಂತೇಳಿ, ಮೂಲ ನಿವಾಸಿ ಅಂಬೇಡ್ಕರ್ ಸಂಘದ ರಾಜ್ಯ ಸಂಚಾಲಕರು. ಇವತ್ತೇನು ಭಾರತೀಯರ ಸರ್ವ ಸಂಘಟನೆಗಳ ಒಕ್ಕೂಟ ಇವತ್ತೇನು ಸೇರಿದ್ದೀವಿ, ಇದು ಹೂಡಿ ರಾಮಚಂದ್ರ ಅವರ ನೇತೃತ್ವದಲ್ಲಿ ಸೇರಿರ್ತಕ್ಕಂಥದ್ದು, ಹೂಡಿ ಚಿನ್ನಿಯವರ ನೇತೃತ್ವದಲ್ಲಿ. ಏನಿವತ್ತು ಇಷ್ಟು ಸಂಘಟನೆಗಳು ಒಗ್ಗಟ್ಟಾಗಿದೆ, ಒಂದಾಗಿದೆ. ಆಮೇಲೆ ಇನ್ನೊಂದು ಮಾತಿದೆ, ಊರ್ಗತ್ ಸಂಘಟನೆಗಳಾಗ್ತಾಯಿದೆ, ಏನು ಪ್ರಯೋಜನ ಅಂತೇಳಿ. ಈ ಸಂಘಟನೆಗಳಾಗ್ತಾ ಇರೋದಕ್ಕೆ ಒಂದೇ ಕಾರಣ, ನೇರವಾಗಿ ಹೇಳಬೇಕಾದ್ರೆ ರಾಜಕಾರಣಿಗಳು ಸರಿಯಾಗಿ ಅವರ ಜವಾಬ್ದಾರಿಯನ್ನು ಪಾಲನೆ ಮಾಡಿದ್ರೆ ಸಂಘಟನೆಗಳು ಹುಟ್ಟಲ್ಲ. ಅದೇ ರೀತಿಯಲ್ಲಿ ಸರ್ಕಾರಿ ನೌಕರರಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಡಿಪಾರ್ಟ್ಮೆಂಟ್ ಅಂತಲ್ಲ, ಸುಮಾರು ಡಿಪಾರ್ಟ್ಮೆಂಟಲ್ಲಿ ಬಡವರ ಹತ್ರ ಕಮಿಷನ್ನು ಮತ್ತು ಬಡವ್ರಿಗೆ ತೊಂದರೆ ಕೊಡೋದು, ನಿರ್ಗತಿಕರಿಗೆ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು, ಕಮಿಷನ್ಗಾಗೆ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಆಗ್ತಾ ಇರೋದ್ರಿಂದ ಸಂಘಟನೆಗಳು ಹುಟ್ತಾ ಇರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಸಂಘಟನೆಗಳು ಎಷ್ಟೇ ಹುಟ್ಟಲಿ ಅವರೆಲ್ಲರೂ ಕೂಡ ಒಂದಾಗಬೇಕು ಅಂತಕ್ಕಂಥದ್ದೇ ಇವತ್ತಿನ ಚರ್ಚೆಯ ಉದ್ದೇಶ ಆಗಿರೋದ್ರಿಂದ ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಸೇರ್ತಕ್ಕಂಥದ್ದು. ನಮಸ್ತೆ, ಜೈ ಭೀಮ್.
ನಮಸ್ತೆ ಸರ್, ನನ್ನ ಹೆಸರು ದೇವರಾಜ್ ಅಂತ. ಇವತ್ತು ಈ ಹೂಡಿ ಭಗಿನಿ ಸಭಾಂಗಣದಲ್ಲಿ ನೆಲ, ಜಲ, ನಾಡು, ನುಡಿ, ಭಾಷೆ ಹಾಗೆ ನಮ್ಮ ರೈತರು ಮತ್ತು ಪ್ರಕೃತಿಯ ಪರವಾಗಿ ನಿಂತು ಹೋರಾಟ ಮಾಡೋದಕ್ಕೆ ಹತ್ತಾರು ಸಂಘಟನೆಗಳು, ನೂರಾರು ಸಂಘಟನೆಗಳು ಈ ರಾಜ್ಯದಲ್ಲಿದ್ದರೂ ಕೂಡ ಇವತ್ತು ಎಲ್ಲರೂ ಒಂದಾಗಿ ಒಂದೇ ದೂರದೃಷ್ಟಿಕೋನ ಇಟ್ಕೊಂಡು ಇವತ್ತು ಭಾರತೀಯ ಸಂಘಟನೆಗಳ ಸಮಾನತೆಯ ಒಕ್ಕೂಟ ಅಂತೇಳಿ ಮಾಡಿ ನನ್ನ ನಲ್ಮೆಯ ಸಹೋದರರಾದಂಥ ಹೂಡಿ ಚಿನ್ನಿ ಅಂತ ಕರೆಸ್ಕೊಳ್ಳೋಂಥ ರಾಮಚಂದ್ರರವರು ಇವತ್ತೇನು ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಸುಮಾರು 50ಕ್ಕೂ ಹೆಚ್ಚು ಸಂಘಟನೆಗಳು ಸೇರಿದ್ವಿ. ಹಾಗೂ ಮುಂದಿನ ದಿನಗಳಲ್ಲಿ ಕರ್ನಾಟಕದ ಎಲ್ಲ ಜಾತ್ಯತೀತ, ಧರ್ಮಾತೀತ, ಪಕ್ಷಾತೀತ ಸಂಘಟನೆಗಳೇನಿವೆ ಆ ಎಲ್ಲ ಸಂಘಟನೆಗಳು ಒಗ್ಗೂಡಿ ಸಮರೋಪಾದಿಯಲ್ಲಿ ಆಡಳಿತಾರೂಢ ಪಕ್ಷಗಳಿರ್ಬೋದು, ಆಡಳಿತಾರೂಢ ಅಧಿಕಾರಿಗಳಿರ್ಬೋದು, ಯಾರಲ್ಲಿ ಭ್ರಷ್ಟಾಚಾರ ಕಾಣುತ್ತೆ, ಯಾರಲ್ಲಿ ಒಂದು ಲೋಪ ಕಾಣುತ್ತೆ, ಆ ಲೋಪವನ್ನು ಖಂಡಿಸುವ ಮುಖಾಂತರ ನಾವು ಉಗ್ರ ರೀತಿಯ ಹೋರಾಟವನ್ನು ಮಾಡಿ ನೊಂದವರ ದನಿಯಾಗಿ ಈ ಸಂಘಟನೆಯ ಒಕ್ಕೂಟವನ್ನು ತಗೊಂಡು ಹೋಗ್ತೀವಿ ಅಂತ ಹೇಳ್ತೇನೆ. ಈ ಒಂದು ಸಂಘಟನೆ ಮುಂದಿನ ದಿನಗಳಲ್ಲಿ ಇನ್ನೂ ಎತ್ತರಕ್ಕೆ ಬೆಳೆದು ರಾಷ್ಟ್ರ ಮಟ್ಟದಲ್ಲಿ ನಾವು ಕೆಲಸವನ್ನು ಮಾಡ್ತೀವಿ ಅಂತೇಳಿ ಹೇಳ್ತಾ ಇದ್ದೇನೆ. ಧನ್ಯವಾದಗಳು ಸರ್.
ನನ್ನ ಹೆಸರು ಮೊಹಮ್ಮದ್ ನಸರು ಅಂಥೇಳಿ. ಏನು ಈ ಭಾರತೀಯರ ಸೇವಾ ಸಮಿತಿಯಿಂದ ಎಲ್ಲ ಸರ್ವಪಕ್ಷಗಳ ಒಂದು ಸಮಾನತೆ ಸಭೆ ಮತ್ತು ಎಲ್ಲ ಪಕ್ಷಗಳ ಒಂದು ಸಂಘಟನೆ ಮಾಡಿದ್ದಾರೆ. ಇವರಿಗೆಲ್ಲರಿಗೂ ಖಂಡಿತವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಕಾರಣ ಏನಂತಂದರೆ, ಇವರ ಉದ್ದೇಶ ಒಂದೇ, ಎಲ್ಲ ಸಂಘಟನೆಗಳು ಇದನ್ನು ಒಂದು ಸ್ಫೂರ್ತಿ ತಗೊಂಡು ಇಡೀ ಭಾರತದಲ್ಲಿ ಎಷ್ಟು ಸಂಘಟನೆಗಳಿದೆಯೋ ಪ್ರತಿಯೊಬ್ಬರು ಒಂದಾಗಬೇಕು. ಇವತ್ತೇನು ಭಾರತ ದೇಶದಲ್ಲಿ ಜಾತಿ ತಾರತಮ್ಯ, ಬಡವರ ಬಗ್ಗೆ ಹೀಯಾಳಿಕೆ ಮತ್ತು ಉದ್ಯೋಗ ಸಿಗ್ತಿಲ್ಲ ಯುವಕರಿಗೆ, ಇಂಥವೆಲ್ಲ ನಿರ್ಮೂಲನೆಗಳಾಗಬೇಕು. ಎಲ್ಲ ಸಂಘಟನೆಗಳು ಒಂದು ಕೂಡಿ ಮತ್ತು ಇದರ ಹೋರಾಟ ಮಾಡಬೇಕು. ಇದರೆಲ್ಲ ಶ್ರೇಯಸ್ಸು ನಾನು ಖಂಡಿತ ಹೇಳ್ತೀನಿ ಪ್ರತಿಯೊಬ್ಬ ಭಾರತೀಯನಿಗೂ ಸಲ್ಲುತ್ತದೆ. ಇದನ್ನು ಸ್ಫೂರ್ತಿಯಾಗಿ ಪಡೆದು ಈ ಕಾರ್ಯಕ್ರಮ ನಿರೂಪಿಸಿದಂಥ ನಮ್ಮ ಚಿನ್ನಿಯವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. One education, one nation, one hospital ಅನ್ನೋ ಥರ ಆಗಲಿ ಅಂತ ನನ್ನ ಭಾವನೆ.
ಮೂರ್ತಿ ಅಂತ ಆದಿಜಾಂಬ ಜನಸಂಘದ ಅಧ್ಯಕ್ಷರಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ನೂತನವಾಗಿ ಈ ಒಕ್ಕೂಟಕ್ಕೆ ಅಧ್ಯಕ್ಷರಾದಂತಹ ಡಾಕ್ಟರ್ ರಾಮಚಂದ್ರ ಸರ್ ಅವರಿಗೆ ನಾವು ಎಲ್ಲ ಸಂಘದ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಏನು ಈ ಒಕ್ಕೂಟದ ವ್ಯವಸ್ಥೆ ಅಂದರೆ, ಇವತ್ತು ನಮಗೆ ಸಮಾಜದಲ್ಲಿ ಆಗ್ತಾ ಇರುವಂತಹ ಅನ್ಯಾಯಗಳನ್ನ ಸರಿಪಡಿಸೋದೇ ನಮ್ಮ ಮುಖ್ಯ ಉದ್ದೇಶ ಆಗಿರ್ತದೆ.
ಈ ಒಂದು ಸಮಾಜದಲ್ಲಿ ಆಗ್ತಾ ಇರುವಂತಹ ಒಂದು ಸಮಾಜದ ಒಂದು ಕಟ್ಟ ಕಡೆ ಮನುಷ್ಯನಿಗೂ ಸಮಾನತೆ ಸಿಗುವಂಥ ಕೆಲಸ ನಮ್ಮ ರಾಮಚಂದ್ರ ಸರ್ ಅವರ ನೇತೃತ್ವದಲ್ಲಿ ಇದು ಒಕ್ಕೂಟ ಪ್ರಾರಂಭ ಆಗಿದೆ. ನಾವೆಲ್ಲರಿಗೂ ಬೆಂಬಲ ಕೊಟ್ಟಿದ್ದೀವಿ. ಇನ್ನು ಮುಂದೆ ಸಮಾಜದಲ್ಲಿ ಆಗ್ತಾವಂತಹ ಒಂದು ಭ್ರಷ್ಟಾಚಾರಗಳು, ಸರ್ಕಾರ ಕಚೇರಿಗಳಾಗ್ತವಂತಹ ಭ್ರಷ್ಟಾಚಾರಗಳನ್ನ ಅದನ್ನು ಎಲ್ಲರೂ ನಾವು ಹೋಗಿ ಅದನ್ನು ನಿರ್ಮೂಲನೆ ಮಾಡೋಂಥ ಕೆಲಸಗಳು ನಾವು ಒಕ್ಕೂಟದ ವತಿಯಿಂದ ಮಾಡ್ಕೊತಾ ಇದ್ದೀವಿ. ಅದಕ್ಕೋಸ್ಕರ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತಹ ರಾಮಚಂದ್ರ ಸರ್ಗೆ ನಾನು ವಂದನೆ ಮಾಡ್ತೀನಿ.
ಡಾಕ್ಟರ್ BR Ambedkar ಸೇನಾ ರಾಜ್ಯಾಧ್ಯಕ್ಷರು. ಇವತ್ತಿನ ಏನು ಕರ್ನಾಟಕದ ರಾಜ್ಯದಲ್ಲಿ 30 ಜಿಲ್ಲೆಗಳಲ್ಲಿ ಒಂದೊಂದು ಜಿಲ್ಲೆಗೆ ಒಬ್ಬೊಬ್ಬ ಮೀಸಲಾತಿ ಕೊಡಬೇಕು SCಗಳಿಗೆ. ಆದರೆ ಇವತ್ತು ಏನು ಈ ಸರ್ಕಾರಗಳು ಮಾಡ್ತಾ ಇದ್ದಾರೆ, ಮೀನಮೇಷ ಮಾಡ್ತಾ ಇದ್ದಾರೆ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದವ್ರಿಗೆ. ಅದರ ವಿರುದ್ಧ ನಾವು ಮುಂದಿನ ದಿನದಲ್ಲಿ ನಾವು ಈ ಒಕ್ಕೂಟದಿಂದನೇ ನಾವು ವಾಯ್ಸ್ ಮಾಡ್ತೀವಿ. ಅದನ್ನು ಸರ್ಕಾರ ಏನು ನಿರ್ಣಯ ತಗೊಂಥದ್ದು ಅದರ ಮೇಲೆ ಅವರು ಗಮನಕ್ಕೆ ತರ್ತೀವಿ. ನಾವು ತರದಿದ್ದರೆ ನಾವು ಉಗ್ರವಾದ ಹೋರಾಟ ಮಾಡೋದಕ್ಕೆ ನಾವು ಸಿದ್ಧತೆಗಿರ್ತೀವಿ ಅಂತೇಳಿ ನಾನು ಹೇಳೋಕ್ಕೆ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ಆಕಾಶ್.